ವರ್ಷದ ಕುಸ್ತಿ ಪಂದ್ಯಾವಳಿ ನಾವು ಬರುವ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕಿಗೆ ಇಟ್ಕೊಂಡಿದ್ದೀವಿ, ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ. ಪ್ರಥಮವಾಗಿ ಅಂದರೆ ಕುಸ್ತಿಯಲ್ಲಿ ನಾವು ಗದೆಯನ್ನು ಇಟ್ಟಿವಿ. ಗದೆ ಹೆಚ್ಚು ಕಡಿಮೆ 35,000 ಬೆಲೆ ಬಾಳುವಂಥ ಒಂದು ಗದೆ, 12 ಬೆಳ್ಳಿ ಬಳೆಗಳು, ಬೆಳ್ಳಿ ಬಳೆಗಳು ಕನಿಷ್ಠ 1.5 2,000 2,500 ಲೆವೆಲ್ ಬೆಳ್ಳಿ ಬಳೆಗಳು ಹಾಗೂ ನಗದು ಆಕರ್ಷಕ ಬಹುಮಾನ ಕೂಡ ಇರುತ್ತೆ. ಒಂದು ಕಾಯಿ ಕುಸ್ತಿ ಅಂತ ಮಾಡಿ ಅದಕ್ಕೆ ನಗದು ಬಹುಮಾನ, ಆ ಟೈಮಿಗೆ ಎಷ್ಟು ಬರುತ್ತೋ 1,000, 2,000, 3,000 ಈ ಥರದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅದು ಬರುವ ದಿನಾಂಕ 6/4/2025 ಭಾನುವಾರ ದಿವಸ 2 ಗಂಟೆಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಿದ್ವಿ. ಉದ್ಘಾಟಕರಾಗಿ ಭೀಮಣ್ಣ ನಾಯಕರು ಶಾಸಕರು, ನಮ್ಮ ಸಿರ್ಸಿ ಸಿದ್ದಾಪುರದ ವಿಧಾನಸಭಾ ಕ್ಷೇತ್ರದವರು, ಅವರು ಬರ್ತಾರೆ. ಅದೇ ರೀತಿಯಲ್ಲಿ ಅಂಕಣ ಉದ್ಘಾಟನೆಗೆ ಶ್ರೀ ಗೋಪಾಲಕೃಷ್ಣ ಬೇಳೂರು ಶಾಸಕರು, ಸಾಗರ ವಿಧಾನಸಭಾ ಕ್ಷೇತ್ರ, ಮತ್ತು ಮುಖ್ಯ ಅತಿಥಿಗಳಾಗಿ ಲಕ್ಷ್ಮಣ್ ವಿನಾಯಕ್, ಬಸವರಾಜ, ವಸಂತ ಎಲ್ ನಾಯ್ಕು, ರುಡಾಲ್ಪೂರು, KG Nagaraj ಅವರು, KG Nagaraj ಅಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಿದ್ದಾಪುರ, ಇವರೆಲ್ಲರ ಉಪಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಸರಿಸುಮಾರು 7 ಗಂಟೆವರೆಗೂ ನಾವು ಒಂದು 40 ಕುಸ್ತಿಗಳನ್ನು ಆಡಿಸ್ತೀವಿ. ಅಲ್ಲಿ ಗ್ರಾಮೀಣ ಮಟ್ಟದ ಪ್ರತಿಭೆಗಳು ಬರ್ತಾರೆ, ಹೊರಗಡೆ ಊರವರು ಬರ್ತಾರೆ, ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ಅಂತಲ್ಲ, ಯಾವ ಊರಿನವರು ಯಾರು ಬೇಕಾದರೂ ಮುಕ್ತವಾಗಿ ಆಟಕ್ಕೆ ಬರ್ಬೋದು. ಪ್ರತಿ ತಂಡದವರು, ಪ್ರತಿ ಆಟಗಾರರು ಒಂದು ಕುಸ್ತಿನವರು ಹೊಡೆದು ಮುಂದೆ ಅವ್ರಿಗೆ ಅದಕ್ಕೆ ನಾವು ಪ್ರಯತ್ನ ಪಡಬೇಕು ಅನ್ನೋದು ನಮ್ಮದೊಂದು ಇಚ್ಛೆ. ಏನು ಹೇಳಿದ್ರೆ
ಸೋತರಿಗೆ ಅವಕಾಶ
ಅದೇ ಸೋತವರಿಗೆ, ಯಾರೇ ಸೋತರು ಅವರಿಗೆ ಮತ್ತೆ ಪುನಃ ಮತ್ತೊಂದು ಆಟಕ್ಕೆ ಅವಕಾಶ ಇಲ್ಲ.
ಆಟಗಾರರು ಭಾಳ ಜನ ಇರ್ತಾರಲ್ಲ, ಎಲ್ಲರಿಗೂ ಅವಕಾಶ ಕೊಡ್ತಾರೆ.
ಯಾಕಂತಂದ್ರೆ ನಮಗೆ ಪ್ರತಿ ವರ್ಷವೂ ಎಲ್ಲರೂ ನಾನು ಒಂದು ಆಟ ಆಡದೆ ಸೋತೆ, ಇನ್ನೊಂದು ಆಟಕ್ಕೆ ಅವಕಾಶ ಕೊಟ್ಟು ನಂಗೆ ಬಸ್ ಚಾರ್ಜ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಒಂದು ಸಲ ಸೋತರು ಅಂದರೆ ಮತ್ತೆ ಅವಕಾಶ ಇಲ್ಲ, ನಮಗೆ ತುಂಬ ರಿಸ್ಕ್ ಆಗುತ್ತೆ ಅಂತೇಳಿ. ಇನ್ನು ಅದೇ ಗದೆ ಹಿಡಿಯೋರಿಗೆ, ಗದೆ ಹಿಡಿಯೋನು ನಾವು ಈಗೇನು ತೀರ್ಮಾನ ಮಾಡಿವಿ ಅಂತಂದರೆ ಒಂದು ಕುಸ್ತಿನವರು ಹೊಡೆದೇ ಗದೆ ಹಿಡಿಬೇಕು ಅವರು. ಆ ಟೈಮಿಗೆ ಒಂದು ಕುಸ್ತಿ ಹೊಡೆದ್ರೆ ಸುಮಾರು ಜನ ಬಂತಂದರೆ ಆವಾಗ ಎರಡು ಕುಸ್ತಿನವರು ಹೊಡೆದು ಮತ್ತೆ ಗದೆ ಹಿಡಿಬೇಕಾಗತ್ತೆ. ಆ ಸಂದರ್ಭ ಹೆಂಗೆ ಬರುತ್ತೋ ಹಾಗೆ. ಒಟ್ಟು ಪೈಲ್ವಾನ್ ಬಂದಾನಂತೇಳಿ ಗದೆ ಸೀದಾ ನಾವು ಕೊಡೋಕ್ಕೆ ತಯಾರಿಲ್ಲ. ಸರಿಯಾಗಿ ಸಮ ಜೋಡಿಗಳು ಕರೆಕ್ಟಾದಂಥ ಜೋಡಿ ಆದ್ರೆ ಮಾತ್ರ ಗದವನ್ನು ಬಿಟ್ಟರು ಇಡ್ಬೋದು. ಇಟ್ಕೊಳ್ಳೋ ಚಾನ್ಸಸ್ ಕಡಿಮೆ ನಮಗೆ.